ಇನ್ನೊಂದು, ಎಷ್ಟು ಅವರ್ ನಿದ್ದೆ ಮಾಡಬೇಕು ಎಕ್ಸಾಮ್ ಟೈಮಲ್ಲಿ? ಸೊ ಎಕ್ಸಾಮ್ ಇವಾಗ SLC exam ಬರ್ತಾ ಇದೆ. ಸೊ ಮಾರ್ಚ್ 1ಕ್ಕೆ ಎಕ್ಸಾಮ್ ಅಂದರೆ they should follow this routine. Like ಫೆಬ್ರವರಿಯಿಂದಲೇ 6 hour ನಿದ್ದೆ is sufficient. 6 hours of sleep is must and should. ಕೆಲವು ಮಕ್ಳು ಏನು ಮಾಡ್ತಾರೆ, ರಾತ್ರಿ 2 ಗಂಟೆವರೆಗೂ ಓದಿ ಮಲ್ಕೊತಾರೆ, ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ತಾರೆ. ಸೊ ಅಲ್ಲಿ ಸ್ಲೀಪ್ ಡಿಪ್ರವೇಷನ್ ಇದೆ. ಸೊ ಏನಾಗುತ್ತೆ ಅಲ್ಲಿ? ಸೊ ಎಕ್ಸಾಮ್ಗೆ ಹೋದಾಗ ಫಸ್ಟ್ ಡೇನೋ ಅವರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು, ಬಟ್ ಕನ್ಸಿಸ್ಟೆಂಟಾಗಿ ಮುಂದಿನ ಎಕ್ಸಾಮ್ಗೆ ಅದು ಹ್ಯಾಂಪರ್ ಆಗುತ್ತೆ. ಅವ್ರ ಗ್ರಾಫು ಡಿಟೋರಿಯೇಟ್ ಆಗ್ತಾ ಹೋಗುತ್ತೆ. ಆ ನಿದ್ದೆ ಕೆಟ್ಟರೆ, ಸೊ ಆ ಎಫೆಕ್ಟು ಇನ್ನೆಲ್ಲ ಸಬ್ಜೆಕ್ಟ್ಸ್ ಮೇಲೂ ಬೀಳ್ತಾ ಹೋಗುತ್ತೆ. ಅಷ್ಟು ಫೋಕಸ್ ಕೊಡೋಕ್ಕಾಗಲ್ಲ, ಅಷ್ಟು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. So that is the biggest challenge which children are facing. So ಅದನ್ನು ಹೆಂಗೆ ಓವರ್ಕಮ್ ಮಾಡಬೇಕು? So minimum 6 hours of sleep is mandatory. So ಅದಾದ ನಂತರ ಇವಾಗ ಎಕ್ಸಾಮ್ ನಡೀತಾ ಇದೆ, ಆ ಸೀಸನ್, ಎಕ್ಸಾಮ್ ಸೀಸನಲ್ಲಿ. ಸೊ ಆ ನಿದ್ದೆನೋ, ಇವಾಗ ಒಂದು ಎಕ್ಸಾಮ್ ಹೋಗಿ ಬಂದಿರ್ತೀವಿ. ಸೊ ಏನಾಗುತ್ತೆ, ನಮ್ಮ ಮೈಂಡು ಆ ಕ್ವಶನ್ಗೆ ಹಿಂಗೆ ಆನ್ಸರ್ ಬರ್ದಿರ್ಬೋದಿತ್ತು, ಇದಕ್ಕೆ ನಂಗೆ ರಾಂಗ್ ಆಗೋಯ್ತು, ನಂಗೆ ಇಷ್ಟು ಮಾರ್ಕ್ಸ್ ಬರುತ್ತೆ, ಬರೀ ಅಂತ ಥಾಟ್ಸೇ ಓಡ್ತಾ ಇರುತ್ತೆ. ಸೊ ನೆಕ್ಸ್ಟ್ ಸಬ್ಜೆಕ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಇದಕ್ಕೆ ನಾವು ಟೂ ಡಾನ್ ಥಿಯರಿ ಅಂತ ಹೇಳ್ತೀವಿ. ಡಾನ್ ಅಂದ್ರೆ ಏನು? ಸನ್ರೈಸ್. ಓಕೆ, ಸೊ ಅದು ಏನಾಗುತ್ತೆ ಟೂ ಡಾನ್ ಥಿಯರಿಲಿ? ಸೊ ನಾವೇನು ಮಾಡಿ, ಎಕ್ಸಾಮ್ ಮುಗಿಸ್ಕೊಂಡು ಬಂದ ತಕ್ಷಣ ಒಂದು ಸ್ಮಾಲ್ ನ್ಯಾಪ್, ಚಿಕ್ಕ ನಿದ್ದೆ ಮಾಡಬೇಕು, 20 ನಿಮಿಷದ ನಿದ್ದೆ. Okay, it is very must and should. ಮಲ್ಕೋಬೇಕು ಅಂದ್ಬಿಟ್ಟು ರಾತ್ರಿವರೆಗೂ ಮಲ್ಕೊಂಡು ಎದ್ದೇಳೋದಲ್ಲ.
Correct.
So just 20 ನಿಮಿಷದ ನಿದ್ದೆ ಮಾಡಬೇಕು. ಅದು ನಿದ್ದೆ ಮಾಡಿದ್ದಾಗ ಏನಾಗುತ್ತೆ? ಬ್ರೈನಿಗೆ ಹೊಸ ದಿನ ಅಂತ ಅನ್ಸುತ್ತೆ. ಸನ್ ರೈಸ್ ಆಯಿತು. ಟು ಡಾನ್ ಅಂದ್ರೆ ಏನು? ಸನ್ ರೈಸ್. ಹೊಸ ದಿನ ಸ್ಟಾರ್ಟ್ ಆದಾಗ ಅಬ್ಸಾರ್ಪ್ಷನ್ ಕೆಪಾಸಿಟಿ ಆಪ್ಟಿಮಮ್ ಲೆವೆಲಲ್ಲಿ.
Wonderful, wonderful.